ಭಾರತದಿಂದ ನೂರು ಕಂಪನಿಗಳ ಪಲಾಯನ, ಅಮೆರಿಕದತ್ತ ಓಡ್ತಿರೋದೇಕೆ ಭಾರತದ ಸಂಸ್ಥೆಗಳು? ಇಲ್ಲಿ ಇಲ್ಲದ್ದು ಅಲ್ಲಿ ಏನಿದೆ? ಸ್ನೇಹಿತರೆ, ಈ ಇಂಪಾರ್ಟೆಂಟ್ ವಿಚಾರ ಹೇಳೋಕ್ಕೂ ಮುನ್ನ ಒಂದು ಸಣ್ಣ ಫ್ಲ್ಯಾಶ್ ಬ್ಯಾಕ್. ಸುಮಾರು ಸಾವಿರದ ಎಂಟುನೂರರ ಟೈಮ್ ಅದು, ಸಾವಿರದ ಎಂಟುನೂರನೇ ಇಸುವಿಯ ಆಸುಪಾಸು. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಯಾರೋ ಒಬ್ಬನಿಗೆ ಮಣ್ಣಿನ ಆಳದಲ್ಲಿ ಚಿನ್ನ ಸಿಗತ್ತೆ. ಆ ಸುದ್ದಿ ಹಬ್ಬಿದ್ದೇ ತಡ ಪ್ರಪಂಚದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಗುದ್ದಲಿ ಪಿಕಾಸಿ ಹಿಡ್ಕೊಂಡು ಕ್ಯಾಲಿಫೋರ್ನಿಯಾ ಕಡೆಗೆ ಓಡ್ತಾರೆ. Gold rush, gold rush. ಕ್ಯಾಲಿಫೋರ್ನಿಯಾದಲ್ಲಿ ಚಿನ್ನ ಅಗಿಯೋಕೆ ಶುರು ಮಾಡ್ತಾರೆ. ಇತಿಹಾಸದಲ್ಲಿ ಇದನ್ನ ಗೋಲ್ಡ್ ರಶ್ ಅಂತಲೇ ಕರೆದಿದ್ದಾರೆ. ಆದ್ರೆ ಈಗ ಸೀನ್ ಚೇಂಜ್ ಆಗಿದೆ. ಅಲ್ಲಿ ಲೊಕೇಶನ್ ಅದೇ ಇದೆ, ಅದೇ ಅಮೆರಿಕ, ಅದೇ ಕ್ಯಾಲಿಫೋರ್ನಿಯಾ. ಆದ್ರೆ ಈ ಬಾರಿ ಜನ ಹುಡ್ಕೊಂಡು ಹೋಗ್ತಿರೋದು ಬಂಗಾರವನ್ನಲ್ಲ, ಬಂಗಾರದ ಜಾಗವನ್ನ ಮರಳು, ಸಿಲಿಕಾನ್ ಆವರಿಸ್ಕೊಂಡಿದೆ. ಬಿಲ್ಡಿಂಗ್ ಕಟ್ಟೋ ಆ ಥರದ ಡೈರೆಕ್ಟ್ ಮರಳು ಅದಲ್ಲ, ಸಿಲಿಕಾನ್ ಇಂದ ತಯಾರಿಸೋ ಚಿಪ್ಗಳು, ಅದರಲ್ಲಿ ರನ್ ಆಗೋ AI ಮಾಡೆಲ್ಗಳು ಹೊಸ ಮಾಯಾಜಾಲವನ್ನ ಸೃಷ್ಟಿ ಮಾಡಿವೆ. ಸ್ನೇಹಿತರೆ, ಒಂದು ಕಡೆ ಭಾರತವನ್ನ AI ಹಬ್ ಮಾಡಬೇಕು ಅಂತ ಸರ್ಕಾರ ಕನಸು ಕಾಣ್ತಿದೆ. ಅದಕ್ಕೋಸ್ಕರ ಬ್ಯಾಕ್ ಟು ಬ್ಯಾಕ್ ಯೋಜನೆಗಳನ್ನ ರೂಪಿಸ್ತಾ ಇದೆ. ಆದ್ರೆ ಇದೇ ಭಾರತದ ನೂರಕ್ಕೂ ಅಧಿಕ ಸ್ಟಾರ್ಟ್ಅಪ್ಗಳು ಅಯ್ಯೋ ಭಾರತ ಸವಾಸ ಬೇಡ ಅಂತ ಭಾರತ ಬಿಟ್ಟು ಪಲಾಯನ ಮಾಡಿವೆ. AI ದಿಗ್ಗಜರಿಂದ ಈಗಷ್ಟೇ ಹುಟ್ಟಿದ ಸಣ್ಣ ಕಂಪನಿ ಕೂಡ ಅಮೆರಿಕದ ಕಡೆಗೆ ಮುಖ ಮಾಡಿದ್ದಾರೆ. ರಿಪೋರ್ಟ್ಸ್ ಪ್ರಕಾರ ಕೆಲವೇ ತಿಂಗಳುಗಳಲ್ಲಿ ನೂರು AI ಕಂಪನಿಗಳು ಅದರ ಫೌಂಡರ್ಸ್ ತಮ್ಮ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಕ್ಯಾಲಿಫೋರ್ನಿಯಾಗೆ, ಅಮೆರಿಕದ ಬೇರೆ ಬೇರೆ ಕಡೆಗೆ ಶಿಫ್ಟ್ ಆಗ್ತಿದ್ದಾರೆ. ಕೆಲವರು ಆಲ್ರೆಡಿ ಮೂವ್ ಆಗಿದ್ದಾರೆ. ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೂ ಕೂಡ ಯಾರ್ಯಾರು ಅಂತ ನೋಡ್ತಾ ಇದ್ದೀರಾ. ಹಾಗಿದ್ರೆ ಈ ಮಹಾ ವಲಸೆಗೆ ಕಾರಣ ಏನು? ಗೂಗಲ್ ನಂತ ಕಂಪನಿಗಳೇ ಬಿಲಿಯನ್ ಡಾಲರ್ ಹಣವನ್ನ ನಮ್ಮಲ್ಲಿ ಸುರಿತಿರ್ಬೇಕಾದ್ರೆ ನಮ್ಮ ಕಂಪನಿಗಳು ದೇಶ ಬಿಟ್ಟು ಅಮೆರಿಕದ ಕಡೆಗೆ ಹಾರ್ತಿರೋದು ಯಾಕೆ? ಇದು ಭಾರತದ ಕನಸಿಗೆ ಪೆಟ್ಟ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಗ್ರೇಟ್ AI ಮೈಗ್ರೇಷನ್ ನ ಅಸಲಿ ಸತ್ಯವನ್ನ ಡಿಕೋಡ್ ಮಾಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು AmarPrasad. AI ವಲಯದಲ್ಲಿ ಮಹಾವಲಸೆ, ಕಂಪನಿಗಳು ಪಲಾಯನ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಭಾರತದ ಎಂಜಿನಿಯರ್ಸ್ ಗೂಗಲ್, ಮೈಕ್ರೋಸಾಫ್ಟ್ ಕೆಲಸಕ್ಕೆ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ, ಪ್ರತಿಭಾ ಪಲಾಯನ ಆಗ್ತಿದೆ, ನಮ್ಮ ಟ್ಯಾಲೆಂಟ್ಗಳನ್ನ ಇಲ್ಲಿ ನಾವು ಉಳಿಸ್ಕೋಬೇಕು ಅಂತೆಲ್ಲ ಚರ್ಚೆ ಮಾಡ್ತಿದ್ವಿ. ಆದರೆ ಈಗ ನಡೀತಿರೋದು ಜಾಬ್ ಮೈಗ್ರೇಷನ್ ಅಲ್ಲ, ಇದು ಕಂಪನಿ ಮೈಗ್ರೇಷನ್. ರಿಪೋರ್ಟ್ಸ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೆ, ಯಾವುದೋ ಹಳೆ ಕಾಲ ಅಲ್ಲ, ಮೋದಿ ಸರ್ಕಾರ ಬಂದು ಹತ್ತು ವರ್ಷ ಆದ್ಮೇಲೆ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೆ, ಕೇಳಿಸ್ಕೊಳ್ಳೋ ಕರೆಕ್ಟ್ ಆಗಿ ಲೆಕ್ಕ, ಸುಮಾರು ನೂರಕ್ಕೂ ಅಧಿಕ Gen A I, generative A I ಸ್ಟಾರ್ಟ್ಅಪ್ಗಳು, ಬೇರೆ ಯಾವುದೋ ಕಂಪನಿ ಅಲ್ಲ, ಯಾವ್ದ್ರಲ್ಲಿ ನಾವು ಬೆಳಿಬೇಕು ಅಂತ ಆಸೆ ಪಡ್ತಾ ಇದೀವಿ ಆ ವಲಯದ ಜನರೇಟಿವ್ AI ವಲಯದ ಸ್ಟಾರ್ಟ್ಅಪ್ಗಳೇ ತಮ್ಮ ಹೆಡ್ ಕ್ವಾರ್ಟರ್ ಅನ್ನ ಭಾರತದಿಂದ ಅಮೆರಿಕಗೆ ಹೊತ್ಕೊಂಡೋಗಿ ಪಲಾಯನ ಮಾಡ್ತಿದ್ದಾರೆ. ಇನ್ನು ಕೆಲ ಸ್ಟಾರ್ಟ್ಅಪ್ಗಳು ಆದಷ್ಟು ಬೇಗ ತಮ್ಮ ಕೇಂದ್ರ ಕಚೇರಿಯನ್ನ ಅಮೆರಿಕಗೆ ಮೂವ್ ಮಾಡೋಕೆ ಪ್ಲಾನ್ ಕೂಡ ಮಾಡ್ತಿದ್ದಾರೆ. ಮುಖ್ಯವಾಗಿ ಸ್ನೇಹಿತರೆ, ಬೀಟೋವನ್ AI ತಗೊಳ್ಳಿ, ಮ್ಯೂಸಿಕ್ ಕ್ರಿಯೇಟ್ ಮಾಡೋ AI ಇದು. ಹಾಗೆ ಕಂಪೋಸಿಯೋ ಮತ್ತು ಸ್ಮಾಲೆಸ್ಟ್ ಡಾಟ್ AI, ಇವೆಲ್ಲ ಡೀಪ್ ಟೆಕ್ ಕಂಪನಿಗಳು. ಅಲ್ಲದೆ ಮೀಟ್ ಸ್ಟ್ರೀಮ್ AI, ಗೆಟ್ ಕ್ರಾಕ್ಸ್, ಹೀಗೆ ವಲಸೆ ಹೋದವರ ಈ AI ಸ್ಟಾರ್ಟ್ಅಪ್ಗಳ ಪಟ್ಟಿ ಉದ್ದ ಹೋಗುತ್ತೆ. ಇವರೆಲ್ಲರೂ ಹುಟ್ಟಿದ್ದು ಬೆಳೆದಿದ್ದು ಭಾರತದಲ್ಲಿ, ಆದರೆ ಇವರ ಅಫಿಷಿಯಲ್ ಅಡ್ರೆಸ್ ಇರೋದು ಬೆಂಗಳೂರು, ಚೆನ್ನೈ, ಮುಂಬೈನಲ್ಲಿ ಅಲ್ಲ, ಅಮೆರಿಕದ ಡೆಲವೇರ್ ಅಥವಾ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ. ಆಘಾತಕಾರಿ ವಿಚಾರ ಅಂದ್ರೆ ಈಗ ತಾನೇ ಹುಟ್ಟಿರೋ ಸಣ್ಣ ಕಂಪನಿಗಳು ಇದೇ ದಾರಿಯನ್ನ ಹಿಡಿತಾ ಇದ್ದಾವೆ. ನೀವು ಆಂಟ್ಲರ್ ಅನ್ನೋ ಕಂಪನಿ ಹೆಸರನ್ನ ಕೇಳಿರ್ಬೋದು. ಆರಂಭಿಕ ಹಂತದ ಸ್ಟಾರ್ಟ್ಅಪ್ಗಳಿಗೆ ಹೂಡಿಕೆ ಮಾಡೋ ಸಂಸ್ಥೆ, ಫಂಡಿಂಗ್ ಮಾಡ್ತಾರೆ. ಇತ್ತೀಚಿನ ರಿಪೋರ್ಟ್ಸ್ ಪ್ರಕಾರ ಈ ಸಂಸ್ಥೆ ಹೂಡಿಕೆ ಮಾಡಿರೋ ಹೊಸ ಕಂಪನಿಗಳ ಪೈಕಿ ನಲವತ್ತು ಪರ್ಸೆಂಟ್ ನಷ್ಟು ಫೌಂಡರ್ಗಳು ಅಮೆರಿಕಾಗೆ ಶಿಫ್ಟ್ ಆಗೋಕೆ ನಿರ್ಧಾರ ಮಾಡಿದ್ದಾರೆ. ಇದು ಸೇಮ್ ಬೆಳ್ಳಿ ಮೈನಿಂಗ್ ತರ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬೆಳ್ಳಿ ಯಾವಾಗಲೂ ಗಣಿಯ ಕತ್ತಲಲ್ಲಿ ಹುಟ್ಟುತ್ತೆ, ಆದರೆ ಅದು ಪ್ಯೂರ್ ಆಗೋದು, ಅದಕ್ಕೆ ಹೊಳಪು ಬರೋದು ರಿಫೈನರಿಯಲ್ಲಿ. ಭಾರತ ಕೂಡ ಇವತ್ತು ಜಗತ್ತಿನ ಅತಿ ದೊಡ್ಡ ಟ್ಯಾಲೆಂಟ್ ಮೈನ್. ನಮ್ಮ ಹತ್ರ ಬೆಸ್ಟ್ ಇಂಜಿನಿಯರ್ಸ್ ಇದ್ದಾರೆ, ಕೋಡರ್ಸ್ ಇದ್ದಾರೆ. ಆದರೆ ಆ ಟ್ಯಾಲೆಂಟ್ಗೆ ಸರಿಯಾದ ಮೌಲ್ಯ ಅಥವಾ ವ್ಯಾಲ್ಯೂಯೇಷನ್ ಇಲ್ಲಿ ಕೊಡ್ತಾ ಇಲ್ಲ, ಕೊಡಬೇಕಾಗಿರೋ ಬೆಲೆ ಕೊಡ್ತಾ ಇಲ್ಲ, is of doing business ಇಲ್ಲ, ಚರ್ಮ ಸುಲಿಯೋ ರೀತಿಯ ಟ್ಯಾಕ್ಸೇಷನ್. ಹೀಗಾಗಿ ಅಮೆರಿಕಾಗೆ ಓಡ್ ಹೋಗ್ತಾ ಇದ್ದಾರೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಹಾಗಾದ್ರೆ ಅಮೆರಿಕದಲ್ಲಿ ಅಂಥದ್ದು ಏನಿದೆ? ಕೆಲವರು ವಾದ ಮುಂದಿಡ್ತಾರೆ. ಆಗಲೇ ಹೇಳಿದಾಗ ಅಮೆಝಾನ್ ಮೂವತ್ತೈದು ಬಿಲಿಯನ್ ಡಾಲರ್ ಇಲ್ಲ ಹಾಕ್ತಿದ್ದಾರೆ, ಮೈಕ್ರೋಸಾಫ್ಟ್ ಹದಿನೇಳು ಬಿಲಿಯನ್ ಡಾಲರ್ ಇಲ್ಲಿ ಹಾಕ್ತಿದ್ದಾರೆ, ಗೂಗಲ್ ಹದಿನೈದು ಬಿಲಿಯನ್ ಡಾಲರ್ ಇಂಡಿಯಾದಲ್ಲಿ ಹಾಕ್ತಿದ್ದಾರೆ, ಅಲ್ಲಿನ ಕಂಪ್ನಿಗಳು ಇಲ್ಲಿ ಬಂದು ಹಾಕ್ತಿದ್ದಾವೆ, ಇವ್ರು ಯಾರೋ ವೇಸ್ಟ್ ಹೋಗ್ತಿದ್ದಾರೆ ಅಂಥೇಳಿ ಕೆಲವರು ಇಲ್ಲಿ ನ್ಯಾಷನಲಿಸಮ್ನ ಮಾತನ್ನು ಆಡಬಹುದು. ಆದರೆ ಸ್ನೇಹಿತರೆ, ವ್ಯತ್ಯಾಸ ಇದೆ. ಗೂಗಲ್, ಮೈಕ್ರೋಸಾಫ್ಟ್ ಎಲ್ಲ, ಅಮೆಝಾನ್ ಎಲ್ಲ ಇಲ್ಲಿ ದುಡ್ಡು ಹಾಕ್ತಿರೋದು ಅವರ ಹೆಡ್ ಕ್ವಾರ್ಟರ್ನ ಭಾರತಕ್ಕೆ ಶಿಫ್ಟ್ ಮಾಡ್ಕೊಂಡು ಅಮೆರಿಕ ಬಿಟ್ಟು ಓಡ್ ಬರ್ತಾ ಇಲ್ಲ. ಬಿಸ್ನೆಸ್ಸನ್ನು ಎಲ್ಲ ಕಡೆ ಹರಡ್ತಿದ್ದಾರೆ ಅಷ್ಟೇ. ಅವರು ಭಾರತಕ್ಕೂ ವಿಸ್ತರಣೆ ಮಾಡ್ತಿದ್ದಾರೆ. ಹೆಡ್ ಆಫೀಸ್ ಅಮೆರಿಕದಲ್ಲೇ ಇದೆ. ಆದರೆ ನಮ್ಮವರು, ನಾವೀಗ ಹೇಳಿದ್ವಲ್ಲ ಪಟ್ಟಿ, ಹೆಡ್ ಆಫೀಸ್ ಸಮೇತ ಅಮೆರಿಕಕ್ಕೆ ಶಿಫ್ಟ್ ಆಗ್ತಿರೋದ್ರ ಬಗ್ಗೆ ಹೇಳ್ತಿರೋದು, ಕಂಪನಿ ಮೈಗ್ರೇಷನ್ ಬಗ್ಗೆ ಹೇಳ್ತಿರೋದು. ನಾವಿಲ್ಲಿ ಏನಾಗುತ್ತೆ ಕಂಪನಿ ಮೈಗ್ರೇಟ್ ಆದರೆ ಅಂತ ನೀವು ಕೇಳ್ಬೋದು. ಹೆಡ್ ಆಫೀಸ್ ಅಲ್ಲಿಗೆ ಶಿಫ್ಟ್ ಮಾಡಿದ್ರೆ, ನೀವು ಭಾರತದಲ್ಲಿ ಒಂದು AI ಕಂಪನಿ ನಡೆಸ್ತಾ ಇದ್ದೀರಾ, ನಿಮಗೆ ವರ್ಷಕ್ಕೆ ಒಂದು ಕೋಟಿ ಆದಾಯ ಬರ್ತಿದೆ ಅಂತ ಇಟ್ಕೊಳ್ಳಿ. ಇಲ್ಲಿನ ಇನ್ವೆಸ್ಟರ್ಗಳು ನಿಮ್ಮ ಕಂಪನಿಗೆ ಐದರಿಂದ ಎಂಟು ಕೋಟಿ ರೂಪಾಯಿ ಬೆಲೆ ಕಟ್ಬೋದು. ಆದರೆ ಅದೇ ಕಂಪನಿಯನ್ನು ನೀವು ಅಮೆರಿಕದಲ್ಲಿ ರಿಜಿಸ್ಟರ್ ಮಾಡಿದ್ರೆ ಅಲ್ಲಿನ ಇನ್ವೆಸ್ಟರ್ಗಳು ನಿಮಗೆ ಇಪ್ಪತ್ತರಿಂದ ಐವತ್ತು ಕೋಟಿ ರೂಪಾಯಿ ಬೆಲೆ ಕೊಡ್ತಾರೆ. ಯಾಕಂದರೆ ಅಮೆರಿಕದ ಮಾರ್ಕೆಟ್ ರಿಸ್ಕ್ ತಗೊಳ್ಳೋಕೆ ರೆಡಿ ಇದೆ. ಅಲ್ಲಿನ ಹೂಡಿಕೆದಾರರಿಗೆ AI ಅಂದರೆ ಫ್ಯೂಚರ್ ಅಂತ ಅನ್ಸೋಕೆ ಶುರುವಾಗಿದೆ. ನಮಗೆ AI ಅಂದರೆ ಇನ್ನೂ ಕೂಡ ಎಕ್ಸ್ಪೆರಿಮೆಂಟ್ ಅನ್ನೋ ಮೈಂಡ್ ಸೆಟ್ ಇದೆ. ಹಾಗಾಗಿ ಅಮೆರಿಕದ ಏನು AI ಬಬಲ್ ಅಂತ ಕೆಲವರು ಮಾತಾಡ್ತಿದ್ದಾರೆ. ಆದರೆ ಏನಂತೆ, ನಾವು ಕೂಡ ಅಡ್ವಾಂಟೇಜ್ ತಗೊಳ್ಳೋಣ ಅಂತ ತುಂಬ ಜನ ಮೂವ್ ಆಗ್ತಿದ್ದಾರೆ. ಮೀಟ್ ಸ್ಟ್ರೀಮ್ ಡಾಟ್ ಎ ಐನ ಫೌಂಡರ್ ಸಿದ್ಧಾರ್ಥ್ ಹೇಳೋ ಪ್ರಕಾರ ಇಲ್ಲಿ ಮೂರು ತಿಂಗಳಲ್ಲಿ ಆಗೋ ಡೀಲ್ ಅಮೆರಿಕದಲ್ಲಿ ಮೂರು ದಿನದಲ್ಲಾಗತ್ತೆ. ಸ್ಪೀಡ್ is life ಅನ್ನೋದು ಸ್ಟಾರ್ಟಪ್ಗಳ ಮಂತ್ರ. ಅಲ್ಲಿನ ಇನ್ವೆಸ್ಟರ್ಸ್ ರಿಸಲ್ಟ್ ನೋಡಲ್ಲ, ನಮ್ಮ ವಿಷನ್ ನೋಡಿ ಚೆಕ್ ಬರೀತಾರೆ ಅಂತ. ಎರಡನೇದಾಗಿ the compute bottle neck ಮುಖ್ಯವಾಗಿರೋ point. A I ಕಂಪನಿಗಳಿಗೆ ಕೇವಲ ಕರೆಂಟ್ ಅಥವಾ ನೀರು ಕೊಟ್ಟರೆ ಸಾಲಲ್ಲ, ಅವ್ರಿಗೆ ಬೇಕಾಗಿರೋದು ಜಿ ಪಿ ಯು ಚಿಪ್ಸ್. ಅದರಲ್ಲೂ ಕೂಡ ಎನ್ವಿಡಿಯಾ ಕಂಪನಿಯ ಹೆಚ್ ಹಂಡ್ರೆಡ್ ಚಿಪ್ಸ್. ಜಗತ್ತಿನ ಅಂದರೆ AI ಜಗತ್ತಿನ ಆಕ್ಸಿಜನ್ ಇವೆಲ್ಲ.
ಭಾರತದಲ್ಲಿ ನೀವಿವತ್ತು ಆರ್ಡರ್ ಮಾಡಿದ್ರೆ ಈ ಚಿಪ್ಗಳು ಸಿಗೋಕೆ ಆರು ತಿಂಗಳಿಂದ ಒಂದು ವರ್ಷ ಆಗ್ಬೋದು. ಅದರ ಬಾಡಿಗೆ ಕೂಡ ತುಂಬ ದುಬಾರಿ. ಆದರೆ ಅಮೆರಿಕದಲ್ಲಿ ಅಮೆಜಾನ್ ವೆಬ್ ಸರ್ವಿಸಸ್ ಅಥವಾ ಮೈಕ್ರೋಸಾಫ್ಟ್ ಕ್ಲೌಡ್ನಲ್ಲಿ ಈ ಚಿಪ್ಗಳು ವಾರಗಳಲ್ಲೇ ಸಿಗ್ತವೆ. ಗೂಗಲ್ ಮತ್ತು ಓಪನ್ ಎ ಐನಂಥ ದೈತ್ಯ ಕಂಪನಿಗಳ ಒಡನಾಟ ಸುಲಭವಾಗಿ ಸಿಗುತ್ತೆ. ಒಂದು ಸ್ಟಾರ್ಟಪ್ಗೆ ಸ್ಪೀಡ್ ಅಂದರೆ ಲೈಫ್. ಚಿಪ್ ಸಿಗಲಿಲ್ಲ ಅಂದರೆ ಪ್ರಾಡಕ್ಟ್ ಇಲ್ಲ. ಅದಕ್ಕೆ ಅವರು ಬ್ಯಾಗ್ ಪ್ಯಾಕ್ ಮಾಡ್ತಿದ್ದಾರೆ. ಮೂರನೇದಾಗಿ the consumer base. ನೀವು ಒಂದು ಅದ್ಭುತವಾದ A I software ready ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅದನ್ನು ಕೊಂಡುಕೊಳ್ಳೋರು ಯಾರು? ಅಮೆರಿಕದಲ್ಲಿ ಶೇಕಡ ಎಪ್ಪತ್ತರಷ್ಟು ಕಂಪನಿಗಳು ಎ ಐ ಬಳಸೋಕೆ ಶುರು ಮಾಡಿದ್ದಾರೆ. ಅವರು ಹೊಸ ಟೆಕ್ನಾಲಜಿಗೆ ಲಕ್ಷಾಂತರ ಡಾಲರ್ ಪೇ ಮಾಡೋಕೆ ರೆಡಿ ಇರ್ತಾರೆ ಬಿ ಟು ಬಿ ಬಿಸ್ನೆಸ್ನಲ್ಲಿ. ಭಾರತದಲ್ಲಿ ಅಫ್ಕೋರ್ಸ್ ಭಾರತದಲ್ಲಿ ವೇಗವಾಗಿ ಎ ಐ ಬೆಳವಣಿಗೆ ಆಗ್ತಿದೆ, ಎ ಐನ ಬಳಕೆ. ಆದರೆ ಎ ಐಯನ್ನು ಸೃಷ್ಟಿ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವಿನ್ನೂ ಕೂಡ ಬೇಸಿಕ್ ಲೆವೆಲ್ನ ಆರಂಭಿಕ ಹೆಜ್ಜೆಯನ್ನು ಇವಾಗ ಇಡ್ತಾ ಇದ್ದೀವಿ. ಇನ್ನು ಅಮೆರಿಕನ್ ಕ್ಲೈಂಟ್ಸ್ ನಿಮ್ಮ ಸಾಫ್ಟ್ವೇರ್ ಇನ್ನೂ ಡೆವಲಪ್ಮೆಂಟ್ ಹಂತದಲ್ಲಿದ್ದರೂ ಕೂಡ ಪರವಾಗಿಲ್ಲ, ಟ್ರೈ ಮಾಡ್ತೀವಿ ಅಂತ ದುಡ್ಡು ಹಾಕ್ತಾರೆ. ಅವ್ರಿಗೆ ಯಾವತ್ತೂ ಕೂಡ ಕಾಂಪಿಟೇಟರ್ಗಿಂತ ಮುಂದಿರಬೇಕು ಅಷ್ಟೇ. ಆದರೆ ಭಾರತದಲ್ಲಿ ರಿಸಲ್ಟ್ ತೋರ್ಸಪ್ಪ, ನೀನು ರೆಡಿ ಮಾಡಪ್ಪ ಫಸ್ಟು, ನಿಂಗೆ ಮೊದಲೇ ದುಡ್ಡು ಕೊಡಬೇಕಾ, ಹಾಂ ಬಾ ಅಂಥೇಳಿ ಕರೀತಾರೆ. ಜೊತೆಗೆ ಮೂರು ಮತ್ತೊಂದು ಕಾಸಿಗೆ ಇಡೀ ಕಂಪ್ನಿನ ಮಾರ್ತೀಯಾ ಅಂತ ಕೇಳ್ತಾರೆ. ಭಾರತದಲ್ಲಿ ಸಾಫ್ಟ್ವೇರ್ ಉತ್ಪನ್ನಗಳನ್ನು ದುಬಾರಿ ಬೆಲೆಗೆ ಮಾರಾಟ ಮಾಡೋದು ಕಷ್ಟದ ಕೆಲಸ. ಸ್ಟಾರ್ಟಪ್ಗೆ ಆರಂಭದಲ್ಲಿ ಬೇಕಾಗಿರೋದು ಫೀಡ್ಬ್ಯಾಕ್ ಮತ್ತು ಫಂಡಿಂಗ್. ಅದೇ ಸಿಗಲಿಲ್ಲ ಅಂದರೆ ಇಲ್ಲಿನ ಸ್ಟಾರ್ಟಪ್ಗಳು ಇಲ್ಲಿರೋಕೆ ಇಷ್ಟಪಡೋದಿಲ್ಲ. ಸೊ ಎಲ್ಲಿ ಕಸ್ಟಮರ್ಸ್ ಇದ್ದಾರೋ, ಅದರಲ್ಲೂ ಹೆಚ್ಚು ವ್ಯಾಲ್ಯೂಯೇಷನ್ ಕೊಡೋರು, ಹೆಚ್ಚು ಬೆಲೆ ಕೊಡೋರು ಯಾರಿರ್ತಾರೋ ಅಲ್ಲಿಗೆ ಅಂಗಡಿಯನ್ನು ಶಿಫ್ಟ್ ಮಾಡ್ತಿದ್ದಾರೆ ಅಷ್ಟೇ. ಭಾರತ ಎಚ್ಚೆತ್ತುಕೊಳ್ಬೇಕಾಗಿರೋದು ಎಲ್ಲಿ ಸ್ನೇಹಿತರೆ? ಅಮೆರಿಕದ ಆಕರ್ಷಣೆ ಒಂದು ಕಡೆ ಆದರೆ ಭಾರತದಲ್ಲಿ ಕೆಲ ಸಮಸ್ಯೆಗಳು ಇವ್ರನ್ನ ಹೊರಗೆ ದೂಡ್ತಾ ಇವೆ. ಅದನ್ನು ಒಪ್ಕೊಳ್ಳೇಬೇಕು. ಮೊದಲನೇದು I P protection ಅಥವಾ ಬೌದ್ಧಿಕ ಆಸ್ತಿ ಹಕ್ಕು. ಒಂದು ಎ ಐ ಕಂಪನಿಗೆ ಅದರ ಕೋಡಿಂಗ್ ಮತ್ತು ಅಲ್ಗೋರಿದಮ್ ಮೇನ್ ಆಸ್ತಿ, ಅದಕ್ಕೆ ಪೇಟೆಂಟ್ ಸಿಗಬೇಕು. ಭಾರತದಲ್ಲಿ ಸಾಫ್ಟ್ವೇರ್ಗೆ ಪೇಟೆಂಟ್ ಪಡೆಯೋದು ಅಷ್ಟು ಸುಲಭ ಅಲ್ಲ. ನಮ್ಮ ಪೇಟೆಂಟ್ ಆ್ಯಕ್ಟ್ನ ಸೆಕ್ಷನ್ ತ್ರೀ ಕೆ ಪ್ರಕಾರ ಸಾಫ್ಟ್ವೇರ್ ಅಲ್ಗೋರಿದಮ್ಗಳಿಗೆ ನೇರವಾಗಿ ಪೇಟೆಂಟ್ ಸಿಗಲ್ಲ, ವರ್ಷಗಟ್ಟಲೆ ಹೋರಾಡಬೇಕು. ಆದರೆ ಅಮೆರಿಕದಲ್ಲಿ ನಿಮ್ಮ ಕೋಡ್ಗೆ ಅಲ್ಲಿ ಸಿಗೋ ರಕ್ಷಣೆ ಮತ್ತು ವೇಗ ಇದೆಯಲ್ಲ, ಅದ್ಭುತ. ಇನ್ವೆಸ್ಟರ್ಸ್ ದುಡ್ಡು ಹಾಕೋ ಮುಂಚೆ ಕೇಳ್ತಾರೆ ನಿಮ್ಮ I P ಸೇಫಾ ಅಂತ. ಭಾರತದಲ್ಲಿ ಆ ಕಾನ್ಫಿಡೆನ್ಸ್ ಇಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವ್ದು ಗೊತ್ತಾ? ಕೇರಳದ ವೆಬೆನಾಯ್ಡ್ ಅನ್ನೋ ಕಂಪನಿಯ ಫೌಂಡರ್ ಜೋಯಲ್ ಇಮ್ಯಾನ್ಯುಯಲ್ ಅವ್ರ ಮಾತು. ಇವರು ಕಳೆದ ಹತ್ತು ವರ್ಷಗಳಿಂದ ಭಾರತದಲ್ಲಿ ಎ ಐ ಕಟ್ಟೋಕೆ ಟ್ರೈ ಮಾಡಿದ್ರು. ಟೆನ್ ಇಯರ್ಸಿಂದ, ಲಾಸ್ಟ್ ಒನ್ ಆ್ಯಂಡ್ ಹಾಫ್ ಇಯರಿಂದ ಎ ಐ ಬೂಮ್ ಬಗ್ಗೆ ನಾವು ಮಾತಾಡ್ತಿದ್ದೀವಲ್ಲ, ಇವರು ಟೆನ್ ಇಯರ್ಸಿಂದ ಟ್ರೈ ಮಾಡಿದ್ರು. ಆದರೆ ಕಡೆಗೂ ಸೋತು ಸಹವಾಸ ಬೇಡ ಅಂಥೇಳಿ ಅವರು ಅಮೆರಿಕ ಕಡೆಗೆ ಮುಖ ಮಾಡಿದ್ರು, ಕ್ಯಾಲಿಫೋರ್ನಿಯಾಗೆ ಶಿಫ್ಟ್ ಆಗಿದ್ದಾರೆ. ಅವ್ರು ಹೇಳೋ ಮಾತು ಮುಖಕ್ಕೆ ಹೊಡೆದ ಹಾಗಿದೆ. ನಮ್ಮ ಭಾರತದ ಗ್ರಾಹಕರು made in India A I tool ಅಂದರೆ ಮೂಗು ಮುರಿತಾರೆ, ಅದೇ ಅಮೆರಿಕದ ಕಂಪನಿ ಅಂದರೆ ಮುಗಿ ಬೀಳ್ತಾರೆ ಅಂತ. ಈ ಟ್ರಸ್ಟ್ ಡೆಫಿಸಿಟ್ ಅಥವಾ ನಂಬಿಕೆ ಕೊರತೆ ಇದೆಯಲ್ಲ, ಇದು ಕೂಡ ಇಂಥವ್ರನ್ನ ದೇಶ ಬಿಡೋ ಹಾಗೆ ಮಾಡ್ತಾ ಇದೆ. ಎರಡನೇದು ರೆಗ್ಯುಲೇಟರಿ ಅನ್ಸರ್ಟೆಂಟಿ. ನಮ್ಮಲ್ಲಿ ರೂಲ್ಸ್ ಆಗಾಗ ಚೇಂಜ್ ಆಗುತ್ತೆ.
ಭ್ರಷ್ಟ ಅಧಿಕಾರಿಗಳು ಕೂಡ ಬಂದು ಹಿಂಸೆ ಕೊಡ್ತಾ ಇರ್ತಾರೆ. ಒಮ್ಮೆ AI ಬಗ್ಗೆ ರೆಗ್ಯುಲೇಷನ್ ಬೇಡ ಅಂತಾರೆ, ಆಮೇಲೆ ಡೀಪ್ ಫೇಕ್ ರೂಲ್ಸ್ ತರ್ತಾರೆ. ಸರ್ಕಾರ ದೃಷ್ಟಿಯಲ್ಲಿ ಇದೆಲ್ಲ ಆಗಬೇಕು, ಆದರೆ ಬಿಸ್ನೆಸ್ ಮಾಡೋರಿಗೆ ಇವೆಲ್ಲ ರಿಸ್ಕ್. ಜೊತೆಗೆ ಭಾರತದ ಹೂಡಿಕೆದಾರರಿಗೂ AI ಹೆಚ್ಚು ಸೇಫ್ ಅಂತ ಅನ್ನಿಸ್ತಾ ಇಲ್ಲ. ಸ್ವಿಗ್ಗಿ, ಝೊಮ್ಯಾಟೊ ಥರ ಕಣ್ಣಿಗೆ ಕಾಣೋ ಬಿಸ್ನೆಸ್ ಅಂದರೆ ಇಷ್ಟ ಇವರಿಗೆ. ಎ ಐನಂತ ಡೀಪ್ ಟೆಕ್ ರಿಸ್ಕ್ ತಗೊಳ್ಳೋಕೆ ನಮ್ಮಲ್ಲಿ ಇನ್ನೂ ಕೂಡ ಧೈರ್ಯ ಸಾಲ್ತಾ ಇಲ್ಲ ತುಂಬ ಜನಕ್ಕೆ. The great flip ಏನಿದು? Delaware magic. S ಸ್ನೇಹಿತರೆ, ಭಾರತದಂಥ ಎಮರ್ಜಿಂಗ್ ಮಾರ್ಕೆಟ್ನಲ್ಲಿ ಬಿಸ್ನೆಸ್ನ ಕಂಪ್ಲೀಟ್ ಕ್ಲೋಸ್ ಮಾಡಿ ಹೋಗುವಷ್ಟು ಅವರೆಲ್ಲ ದಡ್ರಲ್ಲ. ಇದೊಂದು ಲೀಗಲ್ ಪ್ರಾಸೆಸ್. ಇದನ್ನು ಬಿಸ್ನೆಸ್ ಭಾಷೆಯಲ್ಲಿ the flip ಅಥವಾ ಫ್ಲಿಪ್ಪಿಂಗ್ ಅಂತಾರೆ. ಏನಿದು ಫ್ಲಿಪ್ಪಿಂಗ್? ಫಾರ್ ಎಕ್ಸಾಂಪಲ್, ಒಬ್ಬ ಫೌಂಡರ್ ಅಮೆರಿಕದ ಡೆಲವೇರ್ ಅನ್ನೋ ರಾಜ್ಯದಲ್ಲಿ ಒಂದು ಹೊಸ ಕಂಪನಿಯನ್ನು ರಿಜಿಸ್ಟರ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ಟ್ಯಾಕ್ಸ್ ಮತ್ತು ಕಾರ್ಪೊರೇಟ್ ರೂಲ್ಸ್ ಫ್ರೆಂಡ್ಲಿ ಇದ್ದಾವೆ. ಆ ಅಮೆರಿಕದ ಕಂಪನಿ ಭಾರತದಲ್ಲಿರೋ ಒರಿಜಿನಲ್ ಕಂಪನಿಯನ್ನು ತನ್ನ ಸಬ್ಸಿಡರಿ ಶಾಖೆ ಮಾಡ್ಕೊಳ್ಳುತ್ತೆ. ಇಲ್ಲೊಂದು ಟ್ವಿಸ್ಟ್ ಇದೆ. ಪೇಪರ್ ಮೇಲೆ ಅದು ಅಮೆರಿಕನ್ ಕಂಪನಿ, ಹೂಡಿಕೆ ಬರೋದು ಡಾಲರ್ನಲ್ಲಿ, ಆದರೆ ಕೆಲಸ ಮಾಡೋ ಇಂಜಿನಿಯರ್ಸ್, ಡೆವಲಪರ್ಸ್ ಎಲ್ಲರೂ ಇಲ್ಲೇ ಬೆಂಗಳೂರು, ಹೈದರಾಬಾದ್ನಲ್ಲಿ ವರ್ಕ್ ಮಾಡ್ತಿರ್ತಾರೆ. ಅಂದರೆ ಮೆದುಳು ಅಮೆರಿಕದಲ್ಲಿರುತ್ತೆ, ಆದರೆ ಶರೀರ, ವರ್ಕ್ ಫೋರ್ಸ್ ಭಾರತದಲ್ಲಿರುತ್ತೆ. ಲಾಭ ಅಮೆರಿಕಗೆ, ಸಂಬಳ ಭಾರತಕ್ಕೆ. ಇದನ್ನೇ ನಾವು I P drain ಅಂತ ಕರಿಬೋದು. ಇದರಿಂದ ಭಾರತಕ್ಕೆ ನಷ್ಟ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಫ್ಲಿಪ್ಪಿಂಗಿಂದ ಭಾರತಕ್ಕೆ ದೊಡ್ಡ ಲಾಸ್. ಮೊದಲನೇದಾಗಿ ಟ್ಯಾಕ್ಸ್ ಲಾಸ್. ಆ ಕಂಪನಿ ನಾಳೆ ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡಿದ್ರೆ ಅದರ ಕಾರ್ಪೊರೇಟ್ ಟ್ಯಾಕ್ಸ್ ಅಮೆರಿಕ ಸರ್ಕಾರಕ್ಕೆ ಹೋಗುತ್ತೆ, ಭಾರತಕ್ಕಲ್ಲ. ಎರಡನೇದಾಗಿ ಡಿಜಿಟಲ್ ಕಾಲನೈಸೇಷನ್. ಅಂದರೆ ಆ ಕಂಪನಿಯ ಸಾಫ್ಟ್ವೇರ್ ಅಥವಾ I P ಅಥವಾ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಮಾಲೀಕತ್ವ ಅಮೆರಿಕದ ಹೆಸರಲ್ಲೇ ಇರುತ್ತೆ. ಕೊನೆಗೆ ಭಾರತದ ಜನರೇ ಭಾರತೀಯರು ಕಟ್ಟಿದ ಪ್ರಾಡಕ್ಟ್ ಬಳಸೋಕೆ ಅಮೆರಿಕಗೆ ರಾಯಲ್ಟಿ ಕಟ್ಟಬೇಕಾದ ಪರಿಸ್ಥಿತಿ ಬರುತ್ತೆ. ಮೂರನೇದಾಗಿ ಬ್ರೈನ್ ಡ್ರೈನ್. ಕೇವಲ ಫೌಂಡರ್ಸ್ ಅಷ್ಟೇ ಅಲ್ಲ, ಕಂಪನಿಯ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳೋ ಕೋರ್ ಟೀಮ್ ಕೂಡ ವೀಸಾ ಪಡೆದು ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಒಂದು ವೇಳೆ ಕಂಪನಿ ಹೆಡ್ ಕ್ವಾರ್ಟರ್ ಇಲ್ಲೇ ಇದ್ದಿದ್ರೆ ಹೈ ಲೆವೆಲ್ ಪೊಸಿಷನ್ಸ್, ಉದ್ಯೋಗಗಳು ನಮ್ಮವರಿಗೆ ಸಿಗ್ತಾ ಇತ್ತು. ಈಗ ಅಮೆರಿಕದ ಕಡೆಗೆ ಹೋಗ್ತಿರೋದ್ರಿಂದ ಭಾರತ ಕೇವಲ ಬ್ಯಾಕ್ ಆಫೀಸ್ ಆಗಿ ಉಳಿಯುತ್ತೆ ಹೊರತು ಹೆಡ್ ಆಫೀಸ್ ಆಗಲ್ಲ. ನಮ್ಮ ದೇಶದ ಕಂಪನಿ ಅಂತ ಏನೇ ಹೇಳ್ಕೊಂಡ್ರು ಕೂಡ ಅಮೆರಿಕದ ಪರ್ಮಿಷನ್ ಇಲ್ಲದೆ ನಾವು ಅವರಿಂದ ಏನೂ ಸರ್ವಿಸ್ ಪಡ್ಕೊಳ್ಳೋಕ್ಕಾಗಲ್ಲ. ಅದರಲ್ಲೂ ಕೂಡ ದುರಂತ ಅಂದರೆ ಈಗ AI ಕಂಪನಿಗಳೇ ಜಾಸ್ತಿ ಭಾರತ ಬಿಟ್ಟು ಓಡ್ ಹೋಗ್ತಾ ಇರೋದು, ಮೇಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ ಕಾರಣಗಳಿಂದ. AI ಕ್ರೂಷಿಯಲ್ ಆಗ್ತಿರೋ ಟೈಮ್ನಲ್ಲಿ ದೇಶಕ್ಕೆ ರಕ್ಷಣೆಯಿಂದ ಎಜುಕೇಷನ್ವರೆಗೆ, ಬ್ಯಾಂಕ್ಗಳಿಂದ ಆಟೋಮೊಬೈಲ್ ತನಕ ಎಲ್ಲ ಕಡೆ AI ವ್ಯಾಪಿಸ್ಕೊಳ್ತಿರೋ ಟೈಮ್ನಲ್ಲಿ ಇದು ಕೆಟ್ಟ ಲಕ್ಷಣ ನಮಗೆ. ಭಾರತ ಸರ್ಕಾರ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕೂಡ ಹೆಜ್ಜೆ ಇಡಬೇಕು. ಹೋಗಕ್ಕೆ ಬಿಡಲ್ಲ ಅಂತ ಬಂದ್ ಮಾಡಿ ಫೋರ್ಸ್ ಮಾಡಿ ಜೈಲ್ ಥರ ಮಾಡೋದಲ್ಲ ದೇಶವನ್ನು. ಅಲ್ಲಿ ಹೋಗಿರೋರು ಕೂಡ ವಾಪಸ್ ಭಾರತಕ್ಕೆ ಬಂದು ಏ ಇಂಡಿಯಾ ಸೂಪರ್ ಅಂತ ಹೇಳೋ ರೀತಿಯಲ್ಲಿ ಅಲ್ಲೆಲ್ಲ ಅಡ್ವಾಂಟೇಜ್ ಇದೆಯಲ್ಲ ಅದನ್ನೇ ಇಲ್ಲಿ ಕೊಡಬೇಕು. ಅವಾಗ ಇಲ್ಲಿರ್ತಾರೆ. ಡೆವಲಪ್ಡ್ ಕಂಟ್ರಿಯಲ್ಲೇ ನಮಗಿಂತ ಬೆಟರ್ ಅಡ್ವಾಂಟೇಜ್ ಇದೆ ಅಂದರೆ ಡೆವಲಪಿಂಗ್ ಕಂಟ್ರಿಯಲ್ಲಿರೋಕ್ಕೆ ಯಾರು ಇಷ್ಟಪಡ್ತಾರೆ ಅಲ್ವಾ? ಎಲ್ಲರೂ ಕೂಡ ಬರೀ ದೇಶ ಪ್ರೇಮದ ದೃಷ್ಟಿಯಲ್ಲಿ ವ್ಯವಹಾರವನ್ನು ನೋಡಲ್ಲ, ಸರ್ವೈವಲ್ ಕೂಡ ಮುಖ್ಯ ಆಗುತ್ತೆ ಅವರಿಗೆ, ಹೊಟ್ಟೆಪಾಡು ಕೂಡ ಮುಖ್ಯ ಆಗುತ್ತೆ.
ಅವ್ರು ಹೋಗ್ಬಿಡ್ತಾರೆ. ಅವ್ರು ವಾಪಸ್ ಬರಂಗೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿಗಿಂತ ಬೆಟರ್ ಎನ್ವೈರ್ಮೆಂಟ್ ಇಲ್ಲಿ ಕ್ರಿಯೇಟ್ ಆಗಬೇಕು. ಮುಖ್ಯವಾಗಿ is of doing business. ಈ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನು ಮಿಸ್ ಇಲ್ಲದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಇರೋ ಜಾಯಿನ್ ಬಟನ್ ಮೂಲಕ ಆಸಕ್ತ ವೀಕ್ಷಕರು MasthMagaa ಪ್ರೀಮಿಯಂ ಸದಸ್ಯರಾಗ್ಬೋದು. ಆನಂತರ ಎಲ್ಲ ಮೆಂಬರ್ ಓನ್ಲಿ ವೀಡಿಯೋಸನ್ನು ನೋಡೋಕೆ ಶುರು ಮಾಡ್ಬೋದು. Weekly BusinessNews, current power, special episodes, ಎಕನಾಮಿಕ್ಸ್ನ mini series ಇವಾಗ ಪಬ್ಲಿಷ್ ಆಗ್ತಿದೆ, ಅದು ಎಲ್ಲವನ್ನ ನೋಡೋಕೆ ಶುರು ಮಾಡ್ಬೋದು. ಹಾಗೆ ನಮ್ಮ ತಂಡದ ನಿಷ್ಪಕ್ಷಪಾತ ಕೆಲಸಕ್ಕೆ ನೀವು ಬೆಂಬಲ ಕೊಟ್ಟಂತೆಯೂ ಆಗುತ್ತೆ. ಇದರಿಂದ ಆಸಕ್ತರು ಮಿಸ್ ಇಲ್ಲದೆ ಚೆಕ್ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.